ಮೆಥಡಲ್ಲಿ ಯಾವ ರೀತಿ ನೆನಪಿಟ್ಕೋಬೇಕು ಎಂಬ ರೀತಿಯಲ್ಲಿ ಈ ಬುಡಕಟ್ಟು ಜನಾಂಗವನ್ನು ನೋಡೋಣ ಬನ್ನಿ. ಹಾಯ್, ಎಲ್ಲರಿಗೂ ನಮಸ್ಕಾರ. ಸಿ ಎಂ ಬ್ರೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತಿನ ತರಗತಿಯಲ್ಲಿ ಭಾರತದ ಬುಡಕಟ್ಟು ಜನಾಂಗ ಎಂಬ ಟಾಪಿಕನ್ನು ಹಿಡ್ಕೊಂಡು ಒಂದೊಂದು ರಾಜ್ಯದಲ್ಲಿರುವಂಥ ಬುಡಕಟ್ಟು ಜನಾಂಗ ಸಂಬಂಧಪಟ್ಟಂಥ ಒಂದೊಂದು ಬುಡಕಟ್ಟು ಜನಾಂಗದ ನಿಯಮಗಳನ್ನು ತಿಳ್ಕೊಳ್ಳೋಣ. ಫಸ್ಟು ಈ ಕಡೆಯಿಂದ ಭಾರತದ ತುದಿಯಿಂದ ಕೆಳಗೆ ಕರಾವಳಿಯನ್ನು ಹಿಡ್ಕೊಂಡು ಹಾಗೆ ರಾಜ್ಯ ಅಪ್ ಟು ರಾಜಸ್ಥಾನವರೆಗೂ ಈಸಿ ಆಗುವ ಮೆಥಡಲ್ಲಿ, ಹಾಗೆ ನಮಗೆ ಬೇಗ ಅರ್ಥ ಆಗುವಂಥ ಮೆಥಡಲ್ಲಿ ಯಾವ ರೀತಿ ನೆನಪಿಟ್ಕೋಬೇಕು ಎಂಬ ರೀತಿಯಲ್ಲಿ ಈ ಬುಡಕಟ್ಟು ಜನಾಂಗವನ್ನು ನೋಡೋಣ ಬನ್ನಿ. ಹಿಮಾ ಹಿಮಾಲ ಹಿಮಾಚಲ ಪ್ರದೇಶ. ಹಿಮಾಚಲ ಪ್ರದೇಶ ಇರುವುದು ಉತ್ತರ ಭಾರತದಲ್ಲಿ. ಇಲ್ಲಿ ಅತಿ ಹೆಚ್ಚಾಗಿ ಗಿಡ್ಡ ಜನಾಂಗ ಗಿಡ್ಡ ಜನಾಂಗ ಹೆಚ್ಚಾಗಿ ಕಂಡುಬರ್ತದೆ. ಇಲ್ಲಿ ಗಿಡ್ಡ ಬುಡಕಟ್ಟು ಜನಾಂಗ ಅಂದರೆ ಇಲ್ಲಿ ಹೈಟು ಕಮ್ಮಿ ಇರ್ತಾರೆ, ಹಂಗಾಗಿ ಇವರಿಗೆ ಗಿಡ್ಡ ಜನಾಂಗ ಅಂತ ಕರೀತಾರೆ. ಇವರಿಗೆ ಸಪ್ರೇಟಾಗಿ ಮೀಸಲನ್ನು ಹಿಮಾಚಲ ಪ್ರದೇಶವು ಇಟ್ಟಿದೆ. ಅದೇ ರೀತಿ ಕೆಳಗೆ ಬಂದರೆ ಇಲ್ಲಿನ ನೇಪಾಳ, ಇನ್ನೇನು ಇಲ್ಲಿ ಉತ್ತರ ಪ್ರದೇಶ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಲ್ಯಾಪ್ಚಾ ಲ್ಯಾಪ್ಚಾ ಎಂಬುದು ಸಿಕ್ಕಿಂ ರಾಜ್ಯದ ಒಂದು ಬುಡಕಟ್ಟು ಜನಾಂಗ ಆಗಿದೆ. ಅದೇ ರೀತಿ ಇಲ್ಲಿ ಅರುಣಾಚಲ ಪ್ರದೇಶ ಬರುತ್ತೆ. ಇಲ್ಲಿ ಅರುಣಾಚಲ ಪ್ರದೇಶ ಬರುತ್ತೆ. ಇಲ್ಲಿ ಅಟ್ಟಾಮಿ ಎಂಬುದು ಒಂದು ಬುಡಕಟ್ಟು ಜನಾಂಗ ಹೆಚ್ಚಾಗಿ ಕಂಡುಬರುತ್ತೆ. ಅದೇ ರೀತಿ ಇಲ್ಲಿ ನಾಗಾಲ್ಯಾಂಡ್, ನಾಗಾಲ್ಯಾಂಡಲ್ಲಿ ನಾಗಾ ಬುಡಕಟ್ಟು ಜನಾಂಗ ಕಂಡುಬರ್ತಾರೆ. ಅದೇ ರೀತಿ ಮಿಜೋರಾಂ, ಇಲ್ಲಿ ಮಣಿಪುರ ಮಣಿಪುರ ಐತೆ. ಮಣಿಪುರದಲ್ಲಿ ಕುರ್ಕಿ ಮತ್ತು ಮಿಕರ್ಸಿ ಎಂಬುದು ಬುಡಕಟ್ಟು ಜನಾಂಗ ಕಂಡುಬರುತ್ತೆ. ಅದೇ ರೀತಿ ಇಲ್ಲಿ ತ್ರಿಪುರ ತ್ರಿಪುರ ಇಲ್ಲಿ ಬರುತ್ತೆ. ತ್ರಿಪುರದಲ್ಲಿ ಲೂಸಿಯಾ ಲೂಸಿಯಾ ಎಂಬ ಬುಡಕಟ್ಟು ಜನ ಜನಾಂಗ ಕಂಡುಬರುವುದು ಅತಿ ಹೆಚ್ಚಾಗಿ ತ್ರಿಪುರದಲ್ಲಿ. ಅದೇ ರೀತಿ ಇಲ್ಲಿ ಮೇಘಾಲಯ ಬರುತ್ತೆ. ಮೇಘಾಲಯ ಮೇಘಾಲಯದಲ್ಲಿ ಕಾಶಿ ಕಾಶಿ ಮತ್ತು ಗಾರೋ ಎಂಬ ಬುಡಕಟ್ಟು ಜನಾಂಗ ಹೆಚ್ಚಾಗಿ ಕಂಡುಬರುತ್ತೆ. ಅದೇ ರೀತಿ ಕೆಳಗೆ ಇಲ್ಲಿ ಪಶ್ಚಿಮ ಬಂಗಾಳ ಬರುತ್ತೆ. ಈ ಪಶ್ಚಿಮ ಬಂಗಾಳದಲ್ಲಿ ಸಂತಾಲರು ಮತ್ತು ಕೊಂಡ ಜನಾಂಗ ಹೆಚ್ಚಾಗಿ ಕಂಡುಬರುತ್ತೆ. ಕೊಂಡ ಜನಾಂಗ ಹೆಚ್ಚಾಗಿ ಕಂಡುಬರುತ್ತೆ ಇಲ್ಲಿ. ಅದೇ ರೀತಿ ಕೆಳಗೆ ಇಲ್ಲಿ ಪಶ್ಚಿಮ ಬಂಗಾಳ ಐತೆ, ಅದರ ಕೆಳಗಿನ ರಾಜ್ಯ ಒಡಿಶಾ. ಒಡಿಶಾದಲ್ಲಿ ಹೆಚ್ಚಾಗಿ ಕಂಡುಬರುವವರೇ ಕೊಂಡರು, ಅತಿ ಹೆಚ್ಚಾಗಿ ಕಂಡುಬರುವವರು ಕೊಂಡರು. ಅದೇ ರೀತಿ ಒಡಿಶಾದ ಕೆಳಗೆ ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶದಲ್ಲಿ ಹೆಚ್ಚಾಗಿ ಕಂಡುಬರುವವರು ರಂಪ ರಂಪ ಬುಡಕಟ್ಟು ಜನಾಂಗ, ರಂಪ ಬುಡಕಟ್ಟು ಜನಾಂಗ. ಅದೇ ರೀತಿ ಇಲ್ಲಿ ತಮಿಳುನಾಡು, ತಮಿಳುನಾಡಿನಲ್ಲಿ ಎರಡು ಬುಡಕಟ್ಟು ಜನಾಂಗ ಹೆಚ್ಚಾಗಿ ಪ್ರಸಿದ್ಧಿ ಪಡೆದವೆ. ಇವು ತೋಡ ಬುಡ ಇವು ಅತಿ ಹೆಚ್ಚಾಗಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಕೇಳುವಂಥ ಬುಡಕಟ್ಟು ಜನಾಂಗ. ಒಂದು ತೋಡ ಬುಡಕಟ್ಟು ಜನಾಂಗ, ಇನ್ನೊಂದು ಬಡಗ ಬುಡಕಟ್ಟು ಜನಾಂಗ. ತೋಡ ಮತ್ತು ಬಡಗ ಜನ ಬಡಗ ಮತ್ತು ತೋಡ ಬುಡಕಟ್ಟು ಜನಾಂಗವು ಹೆಚ್ಚಾಗಿ ತಮಿಳುನಾಡಲ್ಲಿ ಕಂಡುಬರುತ್ತೆ. ಅದೇ ರೀತಿ ಅದರ ಪಕ್ಕದ ರಾಜ್ಯದಂಥ ಕೇರಳ, ಕೇರಳದಲ್ಲಿ ಉರಾಲಿಸ್ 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 ಎಂಬ ಬುಡಕಟ್ಟು ಜನಾಂಗ ಕಂಡುಬರುತ್ತೆ. ಇನ್ನೇನು ಕನ್ನಡದಲ್ಲಿ ಅಲ್ಲ ಕರ್ನಾಟಕದಲ್ಲಿ ನಮ್ಮ ಸೋಲಿಗ ಜನಾಂಗ, ಸೋಲಿಗ ಸೋಲಿಗ ಜನಾಂಗ ಹೆಚ್ಚಾಗಿ ಕಂಡುಬರುತ್ತೆ. ಅದೇ ರೀತಿ ನಮ್ಮ ರಾಜ್ಯದ ಮೇಲೆ ಇರತಕ್ಕಂಥ ರಾಜ್ಯ ಮಹಾರಾಷ್ಟ್ರ. ಮಹಾರಾಷ್ಟ್ರದಲ್ಲಿ ಹೆಚ್ಚಾಗಿ ಕಂಡುಬರುವಂತಹ ಬುಡಕಟ್ಟು ಜನಾಂಗ ಅಂದರೆ ವರಾಲಿ. ವರಾಲಿ ಎಂಬುದು ಒಂದು ಪ್ರಸಿದ್ಧವಾದ ಬುಡಕಟ್ಟು ಜನಾಂಗ ಆಗಿದೆ. ಅದೇ ರೀತಿ ಇಲ್ಲಿ ಗುಜರಾತ್, ಗುಜರಾತ್ ಇದೆಯಲ್ಲ ಇಲ್ಲಿ, ಈ ಗುಜರಾತಲ್ಲಿ ಹೆಚ್ಚಾಗಿ ಪಟೇಲ ಎಂಬ ಬುಡಕಟ್ಟು ಜನಾಂಗ ಕಂಡುಬರುತ್ತೆ. ಈ ಪಟೇಲರು ಇಲ್ಲಿ ಪಟೇಲ ಎಂಬ ಟ್ರಾನ್ಸ್ಪೋರ್ಟು ಬಸ್ಸಿಂದ ಇದೆ ಅತಿ ಹೆಚ್ಚಾಗಿ. ಅದೇ ರೀತಿ ಪಟೇಲ ಎಂಬ ಬುಡಕಟ್ಟು ಜನಾಂಗ ಇಲ್ಲಿ ಪ್ರಸಿದ್ಧಿಯನ್ನು ಪಡೆದೈತೆ. ಅತಿ ಹೆಚ್ಚು ಪಟೇಲರು ಇಲ್ಲಿ ಕಂಡುಬರುತ್ತಾರೆ. ಅದೇ ರೀತಿ ರಾಜಸ್ಥಾನ್, ರಾಜಸ್ಥಾನಕ್ಕೆ ಬಂದರೆ ಇಲ್ಲಿ ರಾಜಸ್ಥಾನದಲ್ಲಿ ಮೀನರು ಮೀನರು ಇಲ್ಲಿ ಒಂದು ವಂಶವನ್ನು ಪ್ರಾರಂಭ ಮಾಡ್ತಾರೆ. ಇವರು ಮೀನರು ಈಗ ಬುಡಕಟ್ಟು ಜನಾಂಗ ಆಗಿದೆ. ಅದೇ ರೀತಿ ಇಲ್ಲಿ ಮಧ್ಯಪ್ರದೇಶಕ್ಕೆ ಬಂದರೆ ಇಲ್ಲಿ ಮಧ್ಯಪ್ರದೇಶದಲ್ಲಿ ಎಂ ಪಿ ಎಂ ಪಿಯಲ್ಲಿ ಬಿಲ್ಲರು ಮತ್ತು ಮುರಾರಿ ಮುರಾರಿ ಮತ್ತು ಬಿಲ್ಲರು ಬಿಲ್ಲರು ಮತ್ತು ಮುರಾರಿ ಮಧ್ಯಪ್ರದೇಶದಲ್ಲಿ ಕಂಡುಬರುತ್ತದೆ. ಅದೇ ರೀತಿ ಛತ್ತೀಸ್ಗಢ ರಾಜ್ಯದಲ್ಲಿ ಛತ್ತೀಸ್ಗಢ ರಾಜ್ಯದಲ್ಲಿ ಗುಂಡಾ ಎಂಬ ಬುಡಕಟ್ಟು ಜನಾಂಗ ಹೆಚ್ಚಾಗಿ ಕಂಡುಬರುತ್ತದೆ. ಇನ್ನೇನು ಪ್ರಸಿದ್ಧವಾದಂಥ ಮುಂಡಾ ಜನ ಜನಕಟ್ಟು ಬುಡಂಗ ಹೆಚ್ಚಾಗಿ ಕಂಡುಬರುವುದೇ ಜಾರ್ಖಂಡ್. ಇಲ್ಲಿ ಮುಂಡಾ ಸತ್ಯಾಗ್ರಹ ಮುಂಡಾ ಸತ್ಯಾಗ್ರಹ ನಡೆಯಿರು ನಡೆದಿರುತ್ತೆ. ಇಲ್ಲಿ ಚಳುವಳಿನೂ ತುಂಬ ನಡೆದಿರ್ತವೆ. ಅದೇ ರೀತಿ ಈ ಮುಂಡಾ ಬುಡಕಟ್ಟು ಜನಾಂಗವು ಜಾರ್ಖಂಡ್ ರಾಜ್ಯದಲ್ಲಿ ಕಂಡುಬರುತ್ತೆ. ಮತ್ತು ಅದೇ ರೀತಿ ಇಲ್ಲಿ ಯಾವುದಪ್ಪ ಅಂದ್ರೆ ಇಲ್ಲೊಂದು ರಾಜ್ಯ ಇದೊಂದು ಇಲ್ಲೊಂದು ಬರುತ್ತೆ. ಇಲ್ಲಿ ಇದು ಇದೇನು ಇದೆ ಅಂಡಮಾನ್ ನಿಕೋಬಾರ್ ಈ ದ್ವೀಪದಲ್ಲಿ ಹೆಚ್ಚಾಗಿ ಈಗ ನಾರ್ತ್ ನಾರ್ತ್ ಅಂಡಮಾನದಲ್ಲಿ ಸ್ಯಾಂಟಿನಲ್, ಜ ಜಾವ್ರಾ ಮತ್ತು ಒಂಗೋ ಒಂಗೋ ಎಂಬ ಬುಡಕಟ್ಟು ಜನಾಂಗ ಹೆಚ್ಚಾಗಿ ಇಲ್ಲಿ ಅಂಡಮಾನ್ ನಿಕೋಬಾರದಲ್ಲಿ ಕಂಡುಬರುತ್ತೆ. Thank you.